ಅಲ್ಲಿ ಏನಾದರೂ ಬೇಡ್ಕೊಂಡು ಎತ್ಕೊಳ್ಳೋದು. ಆದಾಗ ನಿಮ್ಗೆ ಇದರಲ್ಲಿ ಉತ್ತರ ಸಿಗುತ್ತೆ.
ನಮಸ್ಕಾರ ವೀಕ್ಷಕರೇ, ಜಗತ್ತಿನ ಏಕೈಕ ಗುಹಾಂತರ ಸಾಯಿಬಾಬಾ ಮಂದಿರ ಇದು. ಸಾಮಾನ್ಯವಾಗಿ ಈ ದೇವಸ್ಥಾನ ಬೆಂಗಳೂರು ಮತ್ತು chitradurga ರಸ್ತೆಯ ಮಾರ್ಗವಾಗಿ ಪ್ರಯಾಣಿಸುವ ಪ್ರತಿಯೊಬ್ಬರಿಗೂ ಗೊತ್ತೇ ಇರುತ್ತೆ. chitradurga ಹಾಗೂ ಹಿರಿಯೂರು ಟೋಲ್ ಮಧ್ಯೆ ಬರತಕ್ಕಂಥ ಈ ದೇವಸ್ಥಾನ. ಬನ್ನಿ ಈ ದೇವಸ್ಥಾನದೊಳಗಡೆ ಹೋಗೋಣ, ಹೇಗಿದೆ, ಏನೇನು ಮಾಡಿದ್ದಾರೆ ನೋಡ್ಕೊಂಬರೋಣ. ಇದು ಎಂಟ್ರೆನ್ಸ್ ನೋಡ್ತಾ ಇರ್ಬೋದು ನೀವು. ಈ ದೇವಸ್ಥಾನ ಮೇಲ್ಗಡೆನೂ ಸಹ ಒಂದು ಸಾಯಿಬಾಬಾ ಇದೆ. ಇಲ್ಲಿಂದ ಒಳಗೆ ಹೋಗ್ತಾ ಫಸ್ಟಿಗೆ ಎಂಟ್ರೆನ್ಸ್ ಸಿಗೋದೆ ಈ ಆರ್ಟಿಫಿಷಿಯಲ್ ಆಗಿ ಮಾಡಿರ್ತಕ್ಕಂಥ ಗುಹಾಂತರ ಮಂದಿರ. ಇದು ಎಂಟ್ರಿ, ಇಲ್ಲಿಂದ ಒಳಗಡೆ ಹೋಗ್ಬೇಕು ನಾವು. ಇದು ಇನ್ನೂ ಏನೋ ಮಾಡ್ತಾ ಇದ್ದಾರೆ ಇಲ್ಲಿ ಕಾರ್ಯನ. ಈ ಬಲಭಾಗದಲ್ಲಿ ಬಂದರೆ ಹಿಂಗೆ ಒಳಗಡೆ ಹೋಗಕ್ಕೆ ನಿಮಗೆ ದಾರಿ ಸಿಗುತ್ತೆ ಇಲ್ಲಿ. ಇದು ಒಳಗಡೆ ಇರ್ತಕ್ಕಂಥ ಗುಹಾಂತರ ಮಂದಿರ ಇದು. ಇದೇ ಈ ಸಾಯಿಬಾಬಾ ಗುಹಾಂತರ ಮಂದಿರ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಒಳಗಡೆ ಒಂದು ಮಂಟಪ ಮಾಡಿದ್ದಾರೆ. ಇನ್ನು ಆ್ಯಕ್ಚುಲಿ ಸಾಯಿಬಾಬಾ ಒಳಗಡೆ ಇನ್ನೂ ಕಂಪ್ಲೀಟ್ ಆಗಿಲ್ಲ ಅನ್ಸುತ್ತೆ ವಿಗ್ರಹ. ಅದಕ್ಕೆ ಇದನ್ನೇನೋ ಮುಚ್ಚಿದ್ದಾರೆ ಅನ್ಸುತ್ತೆ, ಇನ್ನು ಮುಚ್ಚಿದ್ದಾರೆ ಇದನ್ನು. ಇನ್ನೂ ಓಪನಿಂಗ್ ಆಗಿಲ್ಲ ಅನ್ಸುತ್ತೆ ಇದು ಒಳಗಡೆ ಮಾತ್ರ. ಅದೇ ಮೇಲ್ಗಡೆ ಇದೆ ಸಾಯಿಬಾಬಾ, ಅದು 36 ಅಡಿ ಇದೆ. ಇದು ನೋಡ್ಬೋದು ನೀವು ಒಳಗಡೆ ಫುಲ್ಲು ಅಂಡರ್ಗ್ರೌಂಡಲ್ಲಿ ಗುಹೆ ಥರ ಮಾಡಿರೋದು. ಈ ಕಡೆ ಎಂಟ್ರೆನ್ಸ್ ಇದೆ, ಇಲ್ಲಿ ಒಳಗಡೆ ಇನ್ನೊಂದು ಒಳಗಡೆ ಗುಹೆ ಒಳಗಡೆ ಹೋಗೋದು. ಇಲ್ಲೇನಿದೆ ನೋಡೋಣ ಬನ್ನಿ. ಈ ಭಾಗದಿಂದ ಹಿಂಗೆ ಇನ್ನೇ ಮುಂದೆ ಹೋಗ್ಬೋದು. ಮುಂದೆ ಹೋದರೆ ಆ್ಯಕ್ಚುಲಿ ಇಲ್ಲಿ ಅದೇ ಒಳಗಡೆ ಆರ್ಟಿಫಿಷಿಯಲಾಗಿ ಗುಹೆ ಥರ ಮಾಡಿದ್ದಾರೆ ಒಂದು ಸೈಡು. ಇದು ಆ್ಯಕ್ಚುಲಿ ಹೋಗ್ತಾ ಹೋಗ್ತಾ ಫುಲ್ಲು ಕತ್ಲಿದೆ. ಇನ್ನು ಇಲ್ಲಿ ಒಳಗಡೆ ಏನೋ ಕೆಲಸ ಮಾಡ್ತಾ ಇದ್ದಾರೆ, ಲೈಟಿಂಗ್ಸ್ದು ಅದೆಲ್ಲ ಹಾಕಿದ್ದಾರೆ ಇನ್ನೂ. ಆ್ಯಕ್ಚುಲಿ ಫುಲ್ ಕತ್ಲಿದೆ. ಇಲ್ಲಿಂದ ಹೋದರೆ ನಾವು ಮುಂದ್ಗಡೆ ಎಂಟ್ರೆನ್ಸ್ ಬರುತ್ತಲ್ಲ, ಆ ಗೇಟ್ ಹತ್ರ ಎಂಟ್ರಿ ಆಗ್ತೀವಿ ಅನ್ಸುತ್ತೆ ಈ ಕಡೆ ಹೋದರೆ. ಕರೆಕ್ಟ್, ಇದು ಮುಂದ್ಗಡೆ ಎಂಟ್ರೆನ್ಸ್ ಇರ್ತಕ್ಕಂಥ ಗೇಟ್ ಇದು. ಇಲ್ಲಿ ಬಂದು ಸ್ಟಾಪ್ ಆಗುತ್ತೆ ಇದು, ಆ್ಯಕ್ಚುಲಿ ಕ್ಲೋಸ್ ಇಲ್ಲಿಗೆ. ಇಲ್ಲಿಂದ ಹಿಂಗೆ ಹೊರಗಡೆ ಬಂದರೆ, ಹಿಂಗೆ ಹೊರಗಡೆ ಮೇಲೆ ಹೋಗ್ತಾ ಹೋದರೆ ಮೇಲ್ಗಡೆ ಇನ್ನೊಂದೇನು 36 ಅಡಿ ಸಾಯಿಬಾಬಾ ಮಂದಿರ ಇದೆ, ಇದೆಲ್ಲ ಸಾಯಿಬಾಬಾ ವಿಗ್ರಹ. ಅದು ಕಾಣಿಸುತ್ತೆ ನಿಮಗೆ. ಅದಕ್ಕೆ ಈ ಥರ ಮೆಟ್ಲು ಮಾಡಿದರೆ ಇಲ್ಲಿ ಹತ್ಕೊಂಡು ಹೋಗ್ಬೇಕು. ಈಗ ನೀವೇನು ನೋಡ್ತಿದ್ದೀರಲ್ಲ, ಈ ಎಂಟ್ರಿ ಆದರೆ ಸಾಕು ಇಲ್ಲಿ ಬರುತ್ತೆ. ಈ ಸಾಯಿಬಾಬದ ಮುಂದೆ ಒಂದು ನಂದಿ ವಿಗ್ರಹ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಅದು. ಇಲ್ಲಿ ನೋಡ್ಬೋದು ನೋಡಿ, ಇದು 36 ಅಡಿ ಇದೆ ಸಾಯಿಬಾಬಾ ಆ್ಯಕ್ಚುಲಿ. ಇದು ಮೇಲ್ಗಡೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಏನು ಮೇಡಮ್ ಈ ಚೀಟ್ ಇದೆ?
ಇದು ನೀವು ಮನಸ್ಸಲ್ಲಿ ಏನಾದರೂ ಬೇಡ್ಕೊಂಡು ಎತ್ಕೊಳ್ಳೋದು, ಆದಾಗ ನಿಮ್ಗೆ ಇದರಲ್ಲಿ ಉತ್ತರ ಸಿಗುತ್ತೆ. ಆ ಥರ ಚೀಟಿ.
ಅಂದರೆ ನಾವು ಏನು ಅಂದ್ಕೊಳ್ತೀವಿ ಅದು ಅಂದ್ಕೊಂಡು ಚೀಟಿ ತೆಗಿಯೋದು. ಸೊ ಅದರಲ್ಲಿ ಏನು ಬರುತ್ತೆ ಅದ್ರ ಮೇಲೆ
ಡಿಪೆಂಡ್. ನಿಮಗೆ ಉತ್ತರ ಸಿಗುತ್ತೆ ಇದರಲ್ಲಿ. ಇವಾಗ ಏನಾದ್ರು ಕಷ್ಟ ಇರುತ್ತೆ, ನಾವು ಮನ್ಸಲ್ಲಿ ಅನ್ಕೊಂತೀವಿ, ಮನ್ಸಲ್ಲಿ ಅನ್ಕೊಂಡು ತೆಗಿತೀವಲ್ಲ, ಅದ್ರಲ್ಲಿ ಒಂದು ಉತ್ತರ ಇರುತ್ತೆ.
ಓಕೆ. ದಾವಣಗೆರೆ chitradurga ಮಾರ್ಗವಾಗಿ ಬೆಂಗಳೂರಿಗೆ ಹೋಗ್ತಕ್ಕಂಥವ್ರು ಇಲ್ಲಿ ಹಿರಿಯೂರು ಟೋಲ್ ಹತ್ರ ನಿಲ್ಲಿಸಿ ನೋಡ್ಬೋದು. ಇದು ಮಂದಿರನ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ, ಸಖತ್ತಾಗಿದೆ ನೋಡಿ. ನೀವು ಪ್ರತಿಯೊಬ್ಬರು ನೋಡ್ಬೋದು. ಆರಾಮಾಗಿ 1 ಅವರ್ 2 ಅವರ್ ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಮುಂದೆ ನೀವು ಹೋಗ್ಬೋದು. ಚೆನ್ನಾಗಿದೆ.